ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ ಹುಬ್ಬಳ್ಳಿ ವರೂರು ನವಗ್ರಹ ತೀರ್ಥ ಕ್ಷೇತ್ರ. ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತ ಉದ್ಘಾಟನೆ, ವಿಶ್ವವಿಖ್ಯಾತ ಕಟ್ಟಡ ವೈಶಿಷ್ಟ್ಯತೆಗೆ ಬಲು ಕುತೂಹಲ. ಮಾನವ ಜನ್ಮ ಅಶಾಶ್ವತ, ಆದರೆ ಭಗವಾನ್ ಆದಿನಾಥರ ಕಲ್ಲಿನ ಪ್ರತಿಮೆ ಶಾಶ್ವತ ಎಂದು ಸಾರುವ ವಿಶ್ವದ ಅತಿ ಎತ್ತರದ ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತ ಲೋಕಾರ್ಪಣೆಯಾಗಿದ್ದು, ಹುಬ್ಬಳ್ಳಿ ವರೂರಿನ ನವಗ್ರಹ ತೀರ್ಥ ಕ್ಷೇತ್ರ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತದ ವಿಶೇಷತೆ ಏನು ಎಂಬುದನ್ನು ಇಲ್ಲಿ ನಾವು ನೋಡೋಣ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ ಹುಬ್ಬಳ್ಳಿ ವರೂರಿನ ನವಗ್ರಹ ತೀರ್ಥ ಕ್ಷೇತ್ರದ ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತ ನೋಡುಗರ ಗಮನ ಸೆಳೆಯುತ್ತಿದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರಿಂದ ಉದ್ಘಾಟನೆಗೊಂಡ ಸುಮೇರು ಪರ್ವತ. ಜೈನ ಧರ್ಮದಲ್ಲಿಯೇ ಇಷ್ಟೊಂದು ದೊಡ್ಡ ಸುಮೇರು ಪರ್ವತ ಇನ್ನೊಂದಿಲ್ಲ. ಸುಮೇರು ಪರ್ವತಕ್ಕೆ ಜೈನ ಧರ್ಮದಲ್ಲಿ ಮಹತ್ವದ ಸ್ಥಾನವಿದೆ. ಪರ್ವತದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ ಪ್ರಥಮ ಪೂಜೆ ಹಾಗೂ ತೀರ್ಥಂಕರ ಚಿಹ್ನೆಗಳ ನಾಮಕರಣ ಆಗಿದೆ ಎನ್ನುವ ನಂಬಿಕೆ ಇದೆ. ಇದರ ದ್ಯೋತಕವಾಗಿ ಹದಿನಾರು ಮಹಡಿಗಳ ನಾನ್ನೂರ ಐದು ಅಡಿ ಎತ್ತರದ ಕಟ್ಟಡ ನಿರ್ಮಿಸಿ ಸುಮೇರು ಪರ್ವತ ಎಂದು ನಾಮಕರಣ ಮಾಡಲಾಗಿದೆ. ಈ ಐತಿಹಾಸಿಕ ಸುಮೇರು ಪರ್ವತ ಹುಬ್ಬಳ್ಳಿ ವರೂರಿನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ನಿರ್ಮಾಣಗೊಂಡು ಈಗ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರಿಂದ ಉದ್ಘಾಟನೆಗೊಂಡಿದೆ. ವರೂರು ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಪ್ರಮುಖ ಆಕರ್ಷಣೀಯ ಕೇಂದ್ರವಾಗಿದ್ದು ಹಲವು ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದೆ. ಈ ಕಟ್ಟಡದ ಪ್ರತಿಯೊಂದು ಮಹಡಿ ಒಂದೊಂದು ವಿಶೇಷತೆ ಹೊಂದಿದೆ. ಜೈನ ಧರ್ಮ ಆಚರಣೆ, ತೀರ್ಥಂಕರ ಜೀವನ ಚರಿತ್ರೆಯನ್ನ ಮೂರ್ತಿಗಳ ಸಮೇತ ಭಕ್ತರಿಗೆ ತಿಳಿಸುವ ಕೆಲಸ ಆಗಿದೆ. ಇನ್ನು ಕಟ್ಟಡದ ಹೊರಭಾಗದಲ್ಲಿ ಹದಿನಾರು ಅರಿಹಂತರ ಪ್ರತಿಮೆ ಸ್ಥಾಪಿಸಲಾಗಿದೆ. ನೆಲ ಮಹಡಿಯಲ್ಲಿ ಸರಸ್ವತಿ ಮೂರ್ತಿ ಸೇರಿದಂತೆ ಭವ್ಯ ಅರಮನೆಯನ್ನ ಹೋಲುವಂತ ಸ್ಥಳ ಹೊಂದಿದೆ. ಎಂಟು ಮಂತ್ರಗಳ ಬೃಹತ್ ಮಂತ್ರ ಪ್ರಭಾವಳಿಗಳು ಸೇರಿ ಒಟ್ಟು ಹದಿಮೂರು ಅಡಿ ಎತ್ತರದ ಅರಿಹಂತರ ಮೂರ್ತಿಗಳಿವೆ. ಇನ್ನು ಎರಡನೇ ಮಹಡಿಯಲ್ಲಿ ಹದಿನಾಲ್ಕು ಕುಲಕರರ ಪ್ರತಿಮೆ, ಮೂರನೇ ಮಹಡಿಯಲ್ಲಿ ಆದಿನಾಥರ ಜೀವನ ಚರಿತ್ರೆ, ನಾಲ್ಕನೇ ಮಹಡಿಯಲ್ಲಿ ಸ್ವರ್ಗ, ನರಕ, ಮನುಷ್ಯ, ಪ್ರಾಣಿ ಪರಿಕಲ್ಪನೆಯ ವಿವರಣೆಯಿದೆ. ಐದನೇ ಮಹಡಿಯಲ್ಲಿ ಭಾರತ ಬಾಹುಬಲಿಗಳ ಜೀವನ ಕುರಿತಾದ ಮಾಹಿತಿ, ಆರನೇ ಮಹಡಿಯಲ್ಲಿ ಭಗವಾನ್ ಪಾರ್ಶ್ವನಾಥ ಜೀವನದ ಪ್ರದರ್ಶನಾಲಯ ನಿರ್ಮಿಸಲಾಗಿದೆ. ಏಳನೇ ಮಹಡಿಯಲ್ಲಿ ಮಿರರ್ ಮ್ಯಾಜಿಕ್, ಎಂಟನೇ ಮಹಡಿಯಲ್ಲಿ ಪಾರ್ಶ್ವನಾಥರ ಕಷ್ಟದ ದಿನದ ವಿವರಣೆಗಳನ್ನ, ಮಹಡಿಯಲ್ಲಿ ತೀರ್ಥಂಕರ ಪರಿಚಯ, ಅವರ ಜೀವನ ಕುರಿತಾದ ವಿವರಣೆ ಭಕ್ತರಿಗೆ ಸಿಗಲಿದೆ. ಹತ್ತನೇ ಮಹಡಿಯಲ್ಲಿ ತೀರ್ಥಂಕರ ಪರಿಚಯ, ಅವರ ಜೀವನ ಕುರಿತಾದ ವಿವರಣೆ ದೊರೆಯಲಿದೆ. ಇನ್ನು ಹನ್ನೊಂದನೇ ಮಹಡಿಯಲ್ಲಿ ಪಂಚ ಕಲ್ಯಾಣ ವೈಭವ ದರ್ಶನದ ಮಾಹಿತಿ, ನೆಲ ಮಹಡಿಯಿಂದ ತುದಿಯವರೆಗೂ ಹೋಗಲು ಮೆಟ್ಟಿಲು ಹಾಗೂ ಲಿಫ್ಟ್ ಸೌಲಭ್ಯವಿದೆ. ಕಟ್ಟಡದ ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದ್ದು, ಕೆಲವೆಡೆ ಮೂರ್ತಿಗಳನ್ನು ಕೂಡಿಸುವುದು ಸೇರಿದಂತೆ ಇನ್ನು ಕಾಮಗಾರಿ ಬಾಕಿ ಇದೆ. ನವಗ್ರಹ ತೀರ್ಥ ಕ್ಷೇತ್ರದ ಗುಣಧರನಂದಿ ಮಹಾರಾಜರ ನೇತೃತ್ವದಲ್ಲಿ ಕಳೆದ ಗುರುವಾರದಿಂದ ಮಹಾಮಸ್ತಕಾಭಿಷೇಕ ಆರಂಭವಾಗಿದೆ. Santosh Medar, N K S T V four news, Hubballi.